ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಗಜ್ರಿ ಚೈನು ಸಖತ್ ಅಂದ್ರೆ ಸಖತ್ತಾಗಿದೆ. ಗ್ರೀನು ಮತ್ತೆ ಪರ್ಲು ಮತ್ತೆ ಹವಳ ಮೂರು ಇರೋದು. ಮತ್ತೆ ಇದು ಕ್ವಾಲಿಟಿನ ಕೇಳೋದಾದ್ರೆ ಒನ್ ಗ್ರಾಮ್ ಗೋಲ್ಡು ಕಾಪರ್ ಒಂದು ಬೇಸ್ಡ್ ಸೆಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಎಕ್ಸಾಕ್ಟ್ ತರ್ಟಿ ಇಂಚಸ್ ಬರುತ್ತೆ. ಸೂಪರ್ ಕ್ವಾಲಿಟಿ ಇದೆ. ಒನ್ ಇಯರ್ ವಾರಂಟಿ ಇದೆ. ಮತ್ತೆ ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ಇಲ್ಲಿ ನೋಡಿ, ನಾಲ್ಕು ಮುಖದ ಗಜರಿ ಅಂತ ಹೇಳ್ಬೋದು. ಇದು ಬೊಂಬಾಟಾಗಿದೆ. ತುಂಬಾ ಕಸ್ಟಮರ್ ಕೇಳ್ತಿದ್ರಿ ಮಲ್ಟಿ ಕಲರ್ ಅಲ್ಲಿ ತರಿಸಿ ಸರ್ ಅಂತ, ಹಾಗಾಗಿ ತರಿಸಿದೀವಿ. ಮತ್ತೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಇವೆಲ್ಲನೂ ಸಾವಿರ ರೂಪಾಯಿ ಇತ್ತು ಚೈನು, ಜಸ್ಟ್ ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ತ್ರೀ ಗ್ರಾಮ್ ಗೋಲ್ಡ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತ ಪೆಂಡೆಂಟ್ ಸೆಟ್ ತಗೊಂಬಂದಿದ್ದೀನಿ. ತುಂಬಾ ಜನ ಕಸ್ಟಮರ್ ಕೇಳ್ತಿದ್ದು ಹೀಗೆ, ಏನಂದ್ರೆ sir three gram gold full set ಆದ್ರೆ ನಮ್ಗೆ ಇಷ್ಟ ಆಗ್ತಾ ಇಲ್ಲ, ಯಾಕೆಂದ್ರೆ ನಮ್ದು ಯಾವುದೋ ಒಂದು ಚೈನ್ ಇದೆ, ಆ ಚೈನ್ಗೆ ಜಾಯಿನ್ ಮಾಡ್ಕೊಳ್ಳೋ ತರ ಒಂದು ಪೆಂಡೆಂಟ್ ಬೇಕು ಅಂತ. ಹಾಗಾಗಿ ನಾನು ಇವತ್ತು ತುಂಬಾ ಡಿಫ್ರೆಂಟ್ ಆಗಿರುವಂತ ಪೆಂಡೆಂಟ್ಸ್ಗಳನ್ನ ತಗೊಂಬಂದಿದ್ದೀನಿ. ಸಖತ್ ಯುನಿಕ್ ಆಗಿದೆ. ಮತ್ತೆ ಇದರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಈ ಕಡೆನೂ ಆ ಕಡೆನೂ ಹುಕ್ಕಿದೆ, ಜೊತೆಗೆ ಮಿಡ್ಲ್ ಹುಕ್ಕು ಇದೆ. ಸೊ ನೀವು ಆರಾಮಾಗಿ ಯಾವುದೇ ಒಂದು ಚೈನ್ ಬೇಕಾದ್ರೂ ಕೂಡ ನೀವು ಜಾಯಿನ್ ಮಾಡ್ಕೋಬಹುದು. ಬರೀ ಇದೊಂದೇ ಡಿಸೈನ್ ಅಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ಡಿಸೈನ್ ಪೆಂಡೆಂಟ್ಗಳಿದಾವೆ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ್ದಾದ್ರು ಬೇಕಂದ್ರೆ ನೀವು ಪಟ್ಟಂತ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಅದನ್ನ ಮಾರ್ಕ್ ಮಾಡಿ ಕಳಿಸಿದ್ರೆ ನಮ್ಮ ಹುಡುಗಿರು ನಿಮಗೆ ಅದನ್ನ ಕಳಿಸ್ಕೊಡ್ತಾರೆ. ನೋಡಿ, ಇದೊಂದು ಡಿಸೈನ್ ಇದೆ, ನೋಡ್ತಾ ಇರ್ಬೋದು. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ನೋಡಿ, ಸಖತ್ ಇದೆ ಡಿಸೈನ್ಸ್ ಅಂತೂ. ನಾನು ಹೇಳಿದ್ನಲ್ಲ, ಒಂದು ಇಪ್ಪತ್ತು ಮೂವತ್ತು ಡಿಸೈನ್ಸ್ ಇದೆ ಸ್ನೇಹಿತರೆ. ಏನಿಲ್ಲ ನೋಡಿ, ಈ ತರ ನಿಮ್ಗೆ ಎಕ್ಸ್ಟ್ರಾ ಚೈನ್ ಬೇಕಂದ್ರೆ ಎಕ್ಸ್ಟ್ರಾ ಚೈನು ಬೀಳುತ್ತೆ, ಸಿಗುತ್ತೆ. ಇದ್ರಲ್ಲಿ ಕಲರ್ಸ್ ಬರುತ್ತೆ, ವೈಟ್ ಇದೆ, ಗ್ರೀನ್ ಇದೆ, ಮೆರೂನ್ ಇದೆ, ಸಾಕಷ್ಟು ಕಲರ್ ಇದೆ. ನೀವು ಅದ್ರ ಜೊತೆಗೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋಬಹುದು. ಈ ಚೈನ್ಗೆ ಟೂ ಫಿಫ್ಟಿ ಆಗುತ್ತೆ. ಈ ಪೆಂಡೆಂಟ್ ಎಷ್ಟಪ್ಪ ಅಂದ್ರೆ ಏಯ್ಟ್ ಹಂಡ್ರೆಡ್ ಆಗುತ್ತೆ ಸ್ನೇಹಿತರೆ. ಸೊ ಪೆಂಡೆಂಟ್ ಏಯ್ಟ್ ಹಂಡ್ರೆಡ್ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಒನ್ ಇಯರ್ ವಾರಂಟಿ ಇರುತ್ತೆ, all over Karnataka free shipping. Friends, one gram gold ಅಲ್ಲಿ ಯೂನಿಕ್ ಆಗಿರುವಂತ ಕಟಿಂಗ್ಸ್ದು ಮಾಂಗಲ್ಯ ಚೈನ್ಗಳು ತರಿಸಿ ಸರ್ ಅಂತ ಹೇಳ್ತಿದ್ರಿ. ಹಾಗಾಗಿ ಇದು ಯುನಿಕ್ ಕಟಿಂಗ್ ಇರುವಂತ ಮಾಂಗಲ್ಯ ಚೈನು ನೋಡಿ. ಇದನ್ನೆಲ್ಲ ಸವಿತಮ್ ಕಟಿಂಗ್ ಅಂತ ಹೇಳ್ತಾರೆ. ನೋಡಿ, ಬೊಂಬಾಟ ಇದೆ ನೋಡಿ. ಕಟಿಂಗ್ಸ್ ನೋಡ್ತಾ ಇರ್ಬೋದು. ಒಂದು ಗೋಧಿ ಬರುತ್ತೆ, ಆನಂತರ ಬಟಾಣಿ ಐದು ಬರುತ್ತೆ, ಮತ್ತೆ ಗೋಧಿ ಬರುತ್ತೆ, ಮಧ್ಯದಲ್ಲಿ ಚಕ್ರಿ ಇದೆ. ಅಂದ್ರೆ ಆ ಚಕ್ರ ಇರುವಂತಹ ಒಂದು ಕರಿಮಣಿ ಬಾಲ್ಸ್ ಜೊತೆಗೆ ಸೆಟ್ಟು ಸಖತ್ತಾಗಿದೆ. ಈ ತರ ಕಟಿಂಗ್ಸು ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ಈ ಮಾಂಗಲ್ಯ ಚೈನ್ದು ಕಟಿಂಗ್ಸು ರೇರ್ ಇರುತ್ತೆ ನೋಡಿ. ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಒನ್ ಇಯರ್ ವಾರಂಟಿ ಇರುತ್ತೆ. ಕಲರ್ ಶೇಡ್ ಆದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಆದ್ರೆ ನೀವೇ ಕಟ್ ಮಾಡ್ಕೊಂಡ್ರೆ ಚೈನ್ನ ವಾರಂಟಿ ಸಿಗೋದಿಲ್ಲ ಸ್ನೇಹಿತರೆ. ಲೆಂತ್ ಎಷ್ಟಪ್ಪ ಬರುತ್ತೆ ಅಂದ್ರೆ ಎಕ್ಸಾಕ್ಟ್ ಟ್ವೆಂಟಿ ಫೋರ್ ಇಂದ ಟ್ವೆಂಟಿ ಫೈವ್ ಇಂಚಸ್ ಬರುತ್ತೆ ಸ್ನೇಹಿತರೆ. ಜಾಸ್ತಿ ಲೆಂತ್ ಬರೋದಿಲ್ಲ. ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಇಂಚು ಪಕ್ಕಾ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೈದು ಇಂಚ್ ಅಂತೂ ಪಕ್ಕಾ ಬರುತ್ತೆ.
ನೋಡಿ, ಬೊಂಬಾಟಾಗಿದೆ. ಈ ಥರ ಮತ್ತೆ ಮತ್ತೆ ಸಿಗೋದಿಲ್ಲ ಚಾನ್ಸು. ರೇಟ್ ಎಷ್ಟು ಅಂದರೆ ಜಸ್ಟ್ ಸೆವೆನ್ ಫಿಫ್ಟಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ತ್ರೀ ಗ್ರಾಮ್ ಗೋಲ್ಡು ಬ್ಯೂಟಿಫುಲ್ ಆಗಿದೆ ಇಯರಿಂಗ್ಸು, ಚಾಂದ್ ಬಾಲಿ ಇಯರಿಂಗ್ಸು ಸ್ನೇಹಿತರೆ. ಇವೆಲ್ಲನೂ ಕೂಡ ಲಾಸ್ಟ್ ಟೈಮು ಕೂಡ ವಿಡಿಯೋ ಮಾಡಿದ್ದೆ ಏಯ್ಟ್ ಹಂಡ್ರೆಡ್ ರುಪೀಸ್ದು ಸ್ನೇಹಿತರೆ. ಇವತ್ತು ನವರಾತ್ರಿ ಆಫರ್ ಹಾಕ್ತಾ ಇದ್ದೀನಿ ಜಸ್ಟ್ ಫೈವ್ ಫಿಫ್ಟಿಗೆ. All over Karnataka free shipping, cash on delivery ಸಿಗೋದಿಲ್ಲ. ಥ್ರೆಡ್ ಟೈಪ್ ಇಯರಿಂಗ್ಸು ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಇದಕ್ಕೆ ಬಳಸಿರುವಂಥ ಸ್ಟೋನ್ಗಳೇನಿದಾವೆ ಇವೆಲ್ಲನೂ ಕುಂದನ್ ಸ್ಟೋನ್ ಅಂತ ಹೇಳ್ತಾರೆ. ಇದೆಲ್ಲನೂ ಕೂಡ ನಿಮಗೆ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಜಸ್ಟ್ ಐನೂರ ಐವತ್ತು ರೂಪಾಯಿಗೆ set, free shipping all over Karnataka. ನೋಡ್ತಾ ಇದ್ದೀರಲ್ಲ, ಒನ್ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಶಾರ್ಟ್ ಚೈನ್ ತೊಗೊಂಬಂದಿದ್ದೀನಿ. ಈ ಚೈನ್ ಹೆಂಗಿದೆ ಅಂದರೆ ಸ್ನೇಹಿತರೆ, ತುಂಬ ಸಣ್ಣಕ್ಕಿರುವಂತಹ ಚೈನ್ ಹಾಕೋಬೇಕು ಅಂತ ಸಾಕಷ್ಟು ಹೆಣ್ಮಕ್ಳು ಇಷ್ಟಪಡ್ತಾರೆ. ಸೊ ಹಾಗಾಗಿ ತುಂಬ ತೆಳ್ಳಗಿರುವಂತಹ ಒಂದು ಚೈನ್ ತೊಗೊಂಬಂದಿದ್ದೀನಿ. ಶಾರ್ಟ್ ಚೈನ್ ಆಗಲೇ ಹೇಳಿದ್ನಲ್ಲ, ನಿಮಗೆ ಆಲ್ಮೋಸ್ಟ್ ಏಯ್ಟೀನ್ ಇಂಚಸ್ ಬರುತ್ತೆ. ಇನ್ನು ಪೆಂಡೆಂಟ್ಗಳ ಬಗ್ಗೆ ಅಂತೂ ಹೇಳಲೇಬೇಕು ಸ್ನೇಹಿತರೆ. ಹೆಂಗಿದೆ ಅಂದರೆ ಒಂದೊಂದು ಚಿನ್ನದ್ದೇ ಅನ್ನೋ ಥರ ಇದೆ. ಎಲ್ಲನೂ ವಿತ್ ಏಡಿ ಸ್ಟೋನ್ ಇದೆ ನೋಡಿ, ಮೂರಿದೆ. ಇದು ಜಸ್ಟ್ ಒಂದು ರೌಂಡ್ ಇದೆ, ಆದರೂ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಬೊಂಬಾಟ ಇದೆ. ಒನ್ ಇಯರ್ ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗೋದಿಲ್ಲ. ಇನ್ ಕೇಸ್ ಕಲರ್ ಶೇಡ್ ಆದರೆ ಎಕ್ಸ್ಚೇಂಜ್ ಆಗುತ್ತೆ. All over Karnataka free shipping. Rate ಎಷ್ಟಪ್ಪ ಅಂತ ಕೇಳೋದಾದರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ ಕೂಡ ಕೆಂಪು ಜ್ಯುವೆಲ್ರಿ ಅಂತ ಹೇಳ್ತೀನಲ್ಲ, ರಿಯಲ್ ಗೋಲ್ಡ್ ಟಚ್ ಇರುವಂತಹ ಜ್ಯುವೆಲ್ರಿಗಳು ಇವೆಲ್ಲನೂ. ಸಖತ್ ಅಂದರೆ ಸಖತ್ತಾಗಿದೆ ಅಲ್ಲ ನೋಡಿ. ಒಂದೊಂದು ಮಣಿಯಲ್ಲೂ ಕೂಡ ನಿಮಗೆ ಆ ಒಂದು ಏನಂದರೆ ರಾಣಿಯರು ರಾಜರು ಹಾಕೊಳ್ತಿದ್ದಂತಹ ಸೆಟ್ ಅಂತ ಹೇಳ್ಬೋದು. ಇದೊಂದು ಸಾ ಸೆಟ್ ಸಾಕು ಸ್ನೇಹಿತರೆ, ಬೇರೆ ಏನೂ ಹಾಕೋಬೇಕಾಗಿಲ್ಲ. ಯುನಿಕ್ ಆಗಿರೋದು ಹಾಕೋಬೇಕು ಅನ್ನುವಂತಹ ಮೈಂಡ್ ಸೆಟ್ ಇರೋರಿಗೆ ಅಂತಲೇ ಈ ಸೆಟ್ ತರಿಸಿದ್ದೀವಿ. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ಈ ಹವಳಗಳೆಲ್ಲ ಒರಿಜಿನಲ್ ಹವಳಗಳು, ಹಾಗಾಗಿ ಒಂದೇ ಥರ ಶೇಪ್ ಇರೋದಿಲ್ಲ. ನಂತರ ಈ ಮಣಿಗಳು ನೋಡಿದ್ರೆ ನಿಜವಾಗ್ಲೂ ಫಿದಾ ಆಗ್ಬಿಡ್ತೀರ. ಎಲ್ಲವೂ ಕೂಡ ಹೈ ಕ್ವಾಲಿಟಿ ಮತ್ತು ಒನ್ ಇಯರ್ ವಾರಂಟಿ ಕೂಡ ಸಿಗುತ್ತೆ. ನೋಡಿ, ಇಯರಿಂಗ್ಸ್ ಅಂತೂ ಇನ್ನೂ ಸಕ್ಕತ್ತಾಗಿದೆ ಅಲ್ಲ. ರಿಯಲ್ ಗೋಲ್ಡ್ ಜ್ಯುವೆಲ್ರಿ ಏನಿರುತ್ತೋ ಅದಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಇವೆಲ್ಲ unique design, single single piece ಸಿಗುತ್ತೆ. ಮತ್ತೆ ಬೇಕು ಅಂದರೆ ನೀವು ಆರ್ಡ್ರ್ ಕೊಟ್ಟೆ ತರಿಸ್ಬೇಕು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping, cash on delivery ಸಿಗೋದಿಲ್ಲ. ರೇಟ್ ಎಷ್ಟಪ್ಪ ಅಂತ ಹೇಳಿದ್ರೆ ಎರಡು ಸಾವಿರದ ಐನೂರು ರೂಪಾಯಿ. ಮತ್ತೆ ನಿಮಗೆ ಬೇಕು ಅಂತ ಹೇಳಿದ್ರೆ ಬುಕ್ಕಿಂಗ್ ಮಾಡ್ಕೋಬೇಕು. ಇವಾಗ ನಮ್ಮ ಹತ್ರ ಇರೋದು ಸಿಂಗಲ್ ಪೀಸ್ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಇವೆಲ್ಲ ಯುನಿಕ್ ಡಿಸೈನ್ ಆಗಿರೋದ್ರಿಂದ ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕು. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ದಿವಸ ಆದಮೇಲೆ ಮತ್ತೆ ಈ ಸೆಟ್ ಬಂದಿದೆ ಸ್ನೇಹಿತರೆ. ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದು. ಏಡಿ ಸ್ಟೋನ್ದು ಟೂ ಟೂ ಗ್ರಾಮ್ ಗೋಲ್ಡ್ದು ಸ್ನೇಹಿತರೆ, ಸಖತ್ತಾಗಿದೆ ನೋಡಿ.
ಬೊಂಬಾಟಾಗಿದೆ. ಆ ಕ್ವಾಲಿಟಿ ನಿಮಗೆ ಆ ಕಲರಲ್ಲೇ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಬೊಂಬಾಟ್ ಕಲರ್ ನೋಡಿ. ಎಲ್ಲ ರೀತಿ ಸ್ಟೋನ್ಸ್ ಇದೆ. ಪಿಂಕು, ಗ್ರೀನು, ವೈಟು ಎಲ್ಲ ಸ್ಟೋನ್ ಇದೆ. ಇಯರಿಂಗ್ಸ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಕಾಂಬಿನೇಷನ್ ಬೊಂಬಾಟಾಗಿದೆ. ಒಂದೇ ಒಂದು ನೆಕ್ಲೆಸ್ ಹಾಕೊಂಬಿಟ್ರೆ ಸಿಂಪಲ್ಲಾಗೆ ಮತ್ತು ಎಲಿಗೆಂಟ್ ಆಗಿರುತ್ತೆ ನೋಡಿ. ಒನ್ ಇಯರ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟು ಅಂದರೆ ಜಸ್ಟ್ ಸೆವೆನ್ ಫಿಫ್ಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.